ಕೋಳಿ ಮಂಚಿ ಅದರ ಅರ್ಥ ನಮ್ಗೆ ಇವತ್ತಿಗೂ ಆಗೋದಿಲ್ಲ. ಕೋಳಿ ಅಂದರೆ ಏನು, ನಾವು ಕೋಳಿ ಅಂದರೆ ಕೋಳಿ ಅಂದ್ಬಿಡ್ತೀವಿ, ಮಂಚ ಅಂದರೆ ಮಂಚಿ ಅಂದ್ಬಿಡ್ತೀವಿ.
ಹ್ಞೂ
ಅದಲ್ಲ, ಅದು ಅದೇನೋ ಬೇರೆ ಅರ್ಥ ಕೊಡುತ್ತೆ. ಅವೆಲ್ಲ ಪ್ರಾಕೃತದಿಂದ ಬಂದಿರತಕ್ಕಂಥ ಒಂದು ಶಬ್ದಗಳಿರ್ಬೇಕು ಅವು. ಈ ಶಿಲ್ಪಿಗಳಿದ್ದಾರಲ್ಲ, ಎಲ್ಲಿಂದ ಬಂದರು ಯಾವ ಕಡೆಯಿಂದ ಬಂದರು ಅನ್ನೋದು ಅವರೇನು ಊರುಗಳು ಹೇಳ್ಕೊಳ್ಳಿಲ್ಲ. ಬೇರೆ ಕವಿಗಳ ಥರ ಅಥವಾ ಬೇರೆ ವಲಸೆ ಬಂದವ್ರ ಥರ ಹೇಳ್ಕೊಳ್ಳಿಲ್ಲ, ಬರೀ ಹೆಸರು ಮಾತ್ರ ಹೇಳ್ಕೊಂಡಿದ್ದಾರೆ.
ಹೌದು, ಬರೀ ಹೆಸರು.
ಆ ವಿಗ್ರಹ ಕೆಳಗಡೆ ಇರ್ತಕ್ಕಂಥ ಹೆಸರು ನೋಡಿಕೊಂಡು ಇಂಥ ಶಿಲ್ಪಿ ಈ ವಿಗ್ರಹ ಕೆದ್ದ ಅಂತ ಹೇಳ್ಬೋದು ಅಷ್ಟೇ ಹೊರತು ಬಟ್ ಅವನು ಯಾರು, ಎಲ್ಲಿಂದ ಬಂದ, ಹೇಗೆ ಬಂದ ಗೊತ್ತಿಲ್ಲ.
ಹ್ಞೂ ಹ್ಞೂ ಓಕೆ, ಅವನ ಹಿನ್ನೆಲೆ ಇಲ್ಲ.
ಮಹಾಭಾರತವನ್ನು ಎಡಿಟ್ ಮಾಡುವಾಗ ಪೂನಾದಲ್ಲಿ ಅದಕ್ಕೊಂದು ಕಮಿಟಿನೇ ಮಾಡ್ತಾರೆ. ಮಹಾಭಾರತ ರಾಮಾಯಣದನ್ನು ಅಷ್ಟು ಸಲೀಸಾಗಿ ನೀವು ನಾವು ಮಾತಾಡೋ ಸುಲಭವಾಗಿ ಮಾಡೋಕ್ಕಾಗೋದಿಲ್ಲ ಕೆಲಸ. ಅದಕ್ಕೊಂದು ಒಂದು ದೊಡ್ಡ ಒಂದು ಪಡೆನೇ ಬೇಕಾಗುತ್ತೆ.
ಈ beluru halebidu ಬರೆದಿರೋ ಶಿಲ್ಪಿಗಳದ್ದು ಏನಿಲ್ಲ ಮಾಹಿತಿ.
ಶಿಲ್ಪಿಗಳಿದ್ದಾರೆ ಅಷ್ಟೇ, ಮಲ್ಲಿತಮ್ಮ ಅವರೆಲ್ಲ ಇದ್ದಾರೆ. ಮಲ್ಲಿತಮ್ಮ ಅಂತಿದೆ, ಇನ್ನು ಬೇರೆ ಬೇರೆ ಹೆಸರುಗಳಿವೆ ಕೆಳಗಡೆ ಲೇಬಲ್ಸ್ ಇದೆ.
ಬೇಲೂರು ಹಳೇಬೀಡಿನ ಶಿಲ್ಪಿಗಳ ಹೆಸರಿದೆ ಹಾಗಾದರೆ? ಅವ್ರು ಯಾರು, ಎಲ್ಲಿಗೆ ಸೇರ್ತಾರೆ, ಆ ಥರದ್ದೆಲ್ಲ ಗೊತ್ತಿಲ್ಲ.
ಇಲ್ಲ, ಅದೇನು ಅವರು ಬರೀ ಹೆಸರು ಹೆಸರು ಮಾತ್ರ ಹೇಳ್ಕೊಂಡಿದ್ದಾರೆ ಅಷ್ಟೇ.
ಸೈನ್ ಇದೆ ಅಷ್ಟೇ. ನೀವು ಹೇಳಿ ಬೇರೆ ಕಡೆ.
ಅದೇ ಹೆಸರು ಹೆಸರುಗಳಿವೆ, ಹೆಸರು ಬರ್ಕೊಂಡಿದ್ದಾರೆ, ಸಿಗ್ನೇಚರ್ ಹೆಸರು.
ಈಗ ನೀವು ಅಲ್ಲಿ ಬಾದಾಮಿದೆಲ್ಲ ಹೇಳಿದ್ರಲ್ಲ, ಉತ್ತರ ಭಾರತದವ್ರು ಬಂದು ಸೈನ್ ಮಾಡಿದ್ದಾರೆ ಅಂತ, ಅದು ಅವ್ರು ಉತ್ತರ ಉತ್ತರ ಭಾರತದವರೇ ಅಂತ ಹೆಂಗೆ ಗೊತ್ತಾಗುತ್ತೆ ಸರ್?
ಇಲ್ಲ, ಅವರು ಕೆ ಅನೇಕ ಕಡೆ ಅವ್ರೇನು ಮಾಡಿದ್ದಾರೆ, ನಾಗರಿ ಲಿಪಿಯಲ್ಲೇ ತಮ್ಮ ಹೆಸರು ಬರ್ಕೊಂಡಿದ್ದಾರೆ.
ಹಾಗಾಗಿ
ನಾಗರಿ ಲಿಪಿಯಲ್ಲಿ ತಮ್ಮ ಹೆಸರು ಬರ್ಕೊಂಡಿದ್ದಾರೆ. ಅನೇಕ ಹೆಸರುಗಳು ಕೂಡ ನಾಗರಿ ಉತ್ತರ ಭಾರತದ ಒಂದು ಆ್ಯಕ್ಸೆಂಟಲ್ಲೇ ಇವೆ ಅವು.
ಹ್ಞೂ ಹ್ಞೂ
ಉತ್ತರ ಭಾರತದ ಆ್ಯಕ್ಸೆಂಟಲ್ಲಿ ಇರ್ತಕ್ಕಂಥ ಹೆಸರುಗಳು ಭಾಳಷ್ಟಿವೆ ಅಲ್ಲಿ. ಮತ್ತು ಅದನ್ನು ಕನ್ನಡೀಕರಣ ಮಾಡಿಕೊಂಡು ಕನ್ನಡದ ಪ್ರತ್ಯಯಗಳಾಕೊಂಡು ಇದು ಮಾಡ್ತಾರೆ ಅಷ್ಟೇ ಅದನ್ನು. ಈಗ ಕೋಳಿ ಮಂಚಿ, ನಾನು ಮೊದಲು ಹೇಳಿದೆ, ಹೋದ ಸಾರಿ ಹೇಳಿದೆ, ಕೋಳಿ ಮಂಚಿ ಅದರ ಅರ್ಥ ನಮ್ಗೆ ಇವತ್ತಿಗೂ ಆಗೋದಿಲ್ಲ. ಕೋಳಿ ಅಂದರೆ ಏನು, ನಾವು ಕೋಳಿ ಅಂದರೆ ಕೋಳಿ ಅಂದ್ಬಿಡ್ತೀವಿ, ಮಂಚ ಅಂದರೆ ಮಂಚಿ ಅಂದ್ಬಿಡ್ತೀವಿ.
ಹ್ಞೂ
ಅದಲ್ಲ, ಅದು ಅದೇನೋ ಬೇರೆ ಅರ್ಥ ಕೊಡುತ್ತೆ. ಅವೆಲ್ಲ ಪ್ರಾಕೃತದಿಂದ ಬಂದಿರತಕ್ಕಂಥ ಒಂದು ಶಬ್ದಗಳಿರ್ಬೇಕು ಅವು. ಸೊ ನಮಗೆ ಈ ಥರದ್ದು ಆ ಬಾದಾಮಿ ಗುಹಾಲಯಗಳಲ್ಲಿ ಸಿಗ್ತಕ್ಕಂಥ ಒಂದು ಹೆಸರುಗಳು ಬೇರೆ ಅವು. ಅವು ಅದೇ ನಾಗನಾಥ ದೇವಸ್ಥಾನದಲ್ಲಿ ಬೇಕಾದಷ್ಟಿವೆ, ನಾಗರಿ ಲಿಪಿಲೇ ಇವೆ ಅವೆಲ್ಲ.
ಅದೇ ನಾಗನಾಥ ದೇವಸ್ಥಾನದ ಕೆಳಗಡೆ. ಹ್ಞೂ ಹ್ಞೂ ಹ್ಞೂ
ನಾಗರಿ ಲಿಪಿಲಿವೆ. ನಾಗರಿ ಲಿಪಿಲಿ ಇರೋದ್ರಿಂದ ಅವ್ರು ಉತ್ತರದಿಂದ ಬಂದವರು ಅಂತ ಹೇಳ್ತಕ್ಕಂಥದ್ದು ನಾವು, ಉತ್ತರ ಭಾರತದಿಂದ ಬಂದಂಥವ್ರು ಅಂತ, ಶಿಲ್ಪಿಗಳು ಅಂತ.
ಹ್ಞೂ ಹ್ಞೂ
ಅದೇ ನಮ್ಮ ಕನ್ನಡದವರು ಕನ್ನಡದಲ್ಲೇ ಹಾಕ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಬಟ್ ಕೆಲವು ಹೆಸರುಗಳನ್ನು ನಾವು ಇವತ್ತಿಗೂ ಅರ್ಥ ಮಾಡೋಕ್ಕಾಗ್ತಾ ಇಲ್ಲ. ಅದು ಗುರ್ಸೋಕೆ ಹೆಸರನ್ನು ಗುರುತಿಸ್ಬೋದು, ಬಟ್ ಹೆಸರನ್ನ ಅರ್ಥ ಮಾಡೋಕ್ಕಾಗ್ತಾ ಇಲ್ಲ ನಮ್ಮ ಕೈಲಿ.
ಹೆಸರನ್ನೇ ಗುರ್ತಿಸೋಕ್ಕಾಗ್ತಿಲ್ಲ. ಹ್ಞೂ
ಅದರಿಂದ ನಾವು ಈ ಶಿಲ್ಪಿಗಳಿದ್ದಾರಲ್ಲ, ಎಲ್ಲಿಂದ ಬಂದರು ಯಾವ ಕಡೆಯಿಂದ ಬಂದರು ಅನ್ನೋದು ಅವರೇನು ಊರುಗಳು ಹೇಳ್ಕೊಳ್ಳಿಲ್ಲ. ಬೇರೆ ಕವಿಗಳ ಥರ ಅಥವಾ ಬೇರೆ ವಲಸೆ ಬಂದವ್ರ ಥರ ಹೇಳ್ಕೊಳ್ಳಿಲ್ಲ, ಬರೀ ಹೆಸರು ಮಾತ್ರ ಹೇಳ್ಕೊಂಡಿದ್ದಾರೆ.
ಹೌದು, ಬರೀ ಹೆಸರು.
ಆ ಹೆಸರುಗಳು ಹೇಳೋದು ಹೆಸರು ಮೂಲಕ ನಾವು ಇಂಥ ಕಡೆ ಬಂದವರು ಅಂತ ಹೇಳೋಕ್ಕಾಗೋದಿಲ್ಲ. ಅದು ಒರಿಸ್ಸಾ ಕಡೆಯಿಂದ ಬಂದಿರ್ಬೋದು, ಅಥವಾ ನೇರವಾಗಿ ಅಜಂತ ಕಡೆಯಿಂದ ಬಂದಿರ್ಬೋದು, ಸೊ ಅಥವಾ ಮಧ್ಯಪ್ರದೇಶದಿಂದಲೇ ಬಂದಿರ್ಬೋದು, ಹೇಳೋಕ್ಕಾಗೋದಿಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಅಥವಾ ರಾಜರ ಎಕ್ಸ್ಪಿಡಿಷನ್ ಹೋದಂಥ ಸನ್ನಿವೇಶದಲ್ಲಿ ಪುಲಕೇಶಿ ಅಂತವರು ನರ್ಮದಾ ನದಿ ತೀರವನ್ನು ಗೆದ್ದಂಥ ಸನ್ನಿವೇಶದಲ್ಲಿ ಆ ಹರ್ಷವರ್ಧನ್ ರಾಜ್ಯದಿಂದ ಕರ್ಕೊಂಬಂದಿರ್ಬೋದು.
ಕರ್ಕೊಂಬಂದಿರ್ಬೋದು.
ಸೊ ನಮಗೆ ಇಂಥ ಕಡೆಯಿಂದ ಬಂದರು ಅಂತ ಅವ್ರು ಹೇಳ್ಕೊಳ್ಳಿಲ್ಲ.
ಹ್ಞೂ ಹ್ಞೂ
ಏಕೆಂದರೆ ಅವ್ರು ಹೇಳೋದೇ ಒಂದು ಹೆಸರು ಹೇಳ್ಕೊಳ್ಳೋದ್ರಿಂದ ನಾವು ಅದನ್ನೇ ನಮಗೆ ಅದು ಗೊತ್ತಾಗೋದು
ಸಾಮಾನ್ಯವಾಗಿ ಆ ಹೆಸರನ್ನು ಗುರುತಿಸಿ ಇಂಥವ್ರು ಇರಬಹುದು ಅಂತ ಕರೆಯುವಂಥದ್ದು
ಅಷ್ಟೇ ಅಷ್ಟೇ. ಬಟ್ ನಾಗರಿಲಿಪಿ ಬಳಸಿರೋ ಜ ಜನ ಅವರು ಉತ್ತರ ಭಾರತದವರು ಅಂತ ಹೇಳ್ತಾರೆ ಅಷ್ಟೇ.
ಉತ್ತರ ಭಾರತದವರು ಅಂತ. ಬಟ್ ಹಾಗಾದರೆ ಇಲ್ಲಿ beluru halebidu ಏನು, ಯಾಕೆಂದರೆ ತುಂಬ ಅದ್ಭುತವಾಗಿರುವಂಥ ಶಿಲ್ಪಕಲೆಗಳನ್ನು ಸೃಷ್ಟಿ ಮಾಡಿರುವಂಥ ಜಾಗ ಅಲ್ವಾ ಸರ್? ಅದಕ್ಕೆ ಅವ್ರುಗಳದ್ದು ಅವ್ರು ಇಲ್ಲಿಯವರ ಎಲ್ಲಿಯವರು ಆ ಥರದ್ದು ಮಾಹಿತಿ ಇಲ್ವಾ?
ಈಗ ಒಂದು ತಲೆಮಾರು ಎರಡು ತಲೆಮಾರು ಬಂದಾಗ ಇಲ್ಲಿನವರೇ ಆಗ್ಬಿಡ್ತಾರೆ ಅವರು.
ಹ್ಞೂ
ಈಗ ಈಗ ನಾವೆಲ್ಲ ಒಂದು ಕಾಲ ನಮ್ಮ ನಮ್ಮನ್ನು ನಮ್ಮ ಮೂಲಗಳು ತೆಗೆದುಕೊಳ್ಳೋದಾದರೆ ನಾವು ಯಾವುದೋ ಕಾಲದಲ್ಲಿ ಒಂದು ಇನ್ನೂರು ಮುನ್ನೂರು ನಾನ್ನೂರು ವರ್ಷಗಳ ಹಿಂದೆ ನಮ್ಮ ಈ ಪೂರ್ವಿಕರು ಇಲ್ಲಿಗೆ ಬಂದರು ಅಂತ ಇಟ್ಕೊಳ್ಳಿ.
ಮುಗ್ಸೋತ್ತಿಗೆ ಎಲ್ಲೋ ಇರ್ತಿ. ಹೌದೌದು,
ಬಂದಾಗ ಸ್ವಲ್ಪ ಪ್ರಶ್ನೆ ಒಂದು ಕಷ್ಟಪಟ್ಟಿರ್ತಾರೆ ಅವರು, ಇಲ್ಲಿನ ಭಾಷೆ, ಇಲ್ಲಿನ ವಾತಾವರಣ, ಇಲ್ಲಿನ ಒಂದು ಇದಕ್ಕೆಲ್ಲ ಮಾಡಿರ್ತಾರೆ.
ಕರೆಕ್ಟ್, ಹೌದು,
ಬಟ್ ಒಂದು ತಲೆಮಾರು ಅಷ್ಟೇ, ಅದು ಎರಡನೇ ತಲೆಮಾರಿಗೆ ಮಿಂಗಲ್ ಆಗಿಬಿಡ್ತಾರೆ ಜನರ ಮಧ್ಯೆ, ಇಲ್ಲಿನವ್ರು ಆಗಿಬಿಡ್ತಾರೆ.
ಕರೆಕ್ಟ್, ಇಲ್ಲಿಯವರೇ ಆಗ್ಬಿಡ್ತೀವಿ,
ಆ ಥರ ಈ ಶಿಲ್ಪಿಗಳು ಕೂಡ ಸೊ ಇಲ್ಲಿನವ್ರು ಆಗಿಬಿಡ್ತಾರೆ. ಬಟ್ ಆ ಸ್ಟೈಲ್ ಕಲ್ತಿರ್ತಾರಲ್ಲ, ಆ ಸ್ಟೈಲ್ ತಮ್ಮ ತಂದೆ ಮೂಲಕ ಗುರುವಿನ ಮೂಲಕ ಕಲ್ತ್ಕೊಂಡ್ಬಂದಿರೋ ವಿದ್ಯೆ ಹಂಗೇ ಮುಂದುವರೆದಿರುತ್ತೆ, ಅದಾಗೆ ಅಲ್ಲಿಂದ ಇರುತ್ತೆ ಅದು.
ಅದು ಅಲ್ಲಿದೇ ಇರುತ್ತೆ ಅಂತ.
ಆ ಥರ
ಅಂದರೆ ಪರ್ಟಿಕ್ಯುಲರ್ ಆಗಿ ಅವ್ರ ಬ ಫ್ಯಾಮಿಲಿ ಡೀಟೇಲ್ಸ್ ಎಲ್ಲ ಏನಿಲ್ಲ, ಬರೀ ಹೆಸರುಗಳು ಸಿಗುತ್ತೆ.
ಏನಿಲ್ಲ, ಜ ಸಿಗೋದಿಲ್ಲ ನಮಗೆ. ಅವನ ಹೆಸರಷ್ಟೇ ಸಿಗುತ್ತೆ, ಅವನ ಬಿರುದು ಸಿಗ್ಬೋದು, ಹೆಚ್ಚಂದರೆ ಅವನ ಬಿರುದು ಸಿಗ್ಬೋದು.
ಹ್ಞೂ
ಅವನ ಹೆಂಡತಿ ಹೆಸರಾಗಲಿ, ಅವನ ತಾಯಿ ಹೆಸರಾಗಲಿ, ತಂದೆ ಹೆಸರಾಗಲಿ ನಮ್ಗೆ ಸಿಗೋದು ತೀರಾ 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 ಕಡಿಮೆ.
ಯಾಕೆಂದರೆ ಈ ಶಾಂತಲೆ ನಿಂತು ದೇವಸ್ಥಾನಗಳನ್ನು ಕಟ್ಟಿಸಿದ್ದು ಎರಡನ್ನು ಅಂತ ಎಲ್ಲ ಹೇಳ್ತಾರಲ್ಲ, ವಿಷ್ಣುವರ್ಧನನ ಪತ್ನಿ,
ಅಲ್ಲ, ನಮಗೆ ಈ ಈ ಒಂದು ಈ ನೆರೇಷನ್ ಇದೆಯಲ್ಲ, ಈ ನೆರೇಷನ್ ಟೈಪಲ್ಲಿ ನಮ್ಗೆ ಸಿಗೋದಿಲ್ಲ ಎಲ್ಲೂ.
ಅದನ್ನು ನಾವು ಕಟ್ಕೊಳ್ಳೋದು.
ಇಲ್ಲಿ ಅದನ್ನು ನಾವು ಈ ಬರುವ ಬರುವ ಬರಹಗಾರ ಏನು ಮಾಡ್ತಾರೆ, ಈ ಥರ ಕಟ್ಕೊಳ್ತಾರೆ ಅಷ್ಟೇ. ಅದನ್ನು ನಿಂತು ಕಟ್ಟಿಸಿದ್ಲು, ಎಲ್ಲಿ ನಿಂತಿದ್ಲು ಕಟ್ಸೋದಕ್ಕಲ್ಲಿ, ಅವಳ ಆಕೆ ಕಾಲದಲ್ಲಿ ಹೇಳಿದ್ದಾರೆ, ಕಟ್ಟಿದ್ದಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದು ಆಕೆ ದುಡ್ಡು ಕೊಡ್ತಾ ಇದ್ಲು ಅಷ್ಟೇ, ಅದು ಖರ್ಚು ಮಾಡ್ತಾಯಿದ್ಲು.
ಕರೆಕ್ಟ್.
ಸೊ ತನಗೆ ಹೀಗೆ ಇರಬೇಕು ಅಂತಲ್ಲ.
ಅಂದರೆ
ಸೊ ಈಗ ತನ್ನ ತನ್ನ ತಾಯಿ ಸತ್ತಾಗ ಶಾಂತಲೆ ಶ್ರವಣಬೆಳಗೊಳದಲ್ಲಿ ಒಂದು ಬಸ್ತಿ ಕಟ್ಟಿಸ್ತಾಳೆ.
ಹ್ಞೂ ಹ್ಞೂ
ಸೊ ಆ ಬಸ್ತಿಯನ್ನು ಕಟ್ಟಿಸೋವಾಗ ಆಕೆ ಯಾರಿಗೂ ಹೇಳಿರ್ತಾರೆ ಬಸ್ತಿ ಕಟ್ಟಿಸ್ರಿ ಅಂತ ಅಷ್ಟೇ ಹೇಳಿರ್ತಾಳೆ ಹೊರತು ತಾನೇ ನಿಂತ್ಕೊಂಬಂದು ಬೆಳಗ್ಗೆ ಬಂದು ಕಲ್ಲುಗಳನ್ನ ಊಟ ಹೊತ್ಕೊಂಡು ಬಂದು ಇದು ಕಾಪಿ ಅವೆಲ್ಲ ಸುಳ್ಳದು.
ಹ್ಞೂ ಹ್ಞೂ
ಒಬ್ಬ ರಾಣಿಯಾಗಿ ಆಕೆ ಏನು ಮಾಡಬೇಕು, ಒಬ್ಬ ಶಿಲ್ಪಿಗೆ ಒಪ್ಪಿಸಿರ್ತಾಳೆ, ಅವ್ನು ಕಟ್ತಾನೆ ಅವನಷ್ಟೇ. ಅದು ಉದ್ಘಾಟನೆ ದಿನ ಹೋಗಿರ್ಬೋದು, ಅದು ಪೂಜೆ ದಿನ ಮಹಾಮಂಗಳಾರತಿ ಅಥವಾ ಪ್ರವೇಶದ ದಿನ ಆಕೆ ಹೋಗಿರ್ತಾಳೆ, ಖಂಡಿತವಾಗಿ ಹೋಗಿರ್ತಾಳೆ ಅಲ್ಲಿ.
ಹ್ಞೂ ಓಕೆ ಓಕೆ ಓಕೆ. ಅಂದರೆ ಈಗ ಆ ಕಾಲದಲ್ಲಿ ನಾನು ಏನಕ್ಕೆ ಕೇಳಿದೆ ಅಂದರೆ, ಸಾಹಿತಿಗಳು ಬೇರೆಯವ್ರು ಯಾರಾದರೂ ಬರಿಬೇಕಾದ್ರೆ ಏನಾದ್ರು ಮೆನ್ಷನ್ ಮಾಡಿದಾರಾ ಆ ಕವಿಗಳದ್ದಾಗಲಿ, ಅಂದರೆ ಸರಿ ಆ ಕೆತ್ತನೆ ಮಾಡಿರೋರ ಶಿಲ್ಪಿಗಳ ಹೆಸರುಗಳು ಬೇರೆ ಎಲ್ಲರೂ ಕ್ರಾಸಲ್ಲಿ ಬಂದಿದೆಯಾ ಸರ್ ಅಂತ?
ಇಲ್ಲ ಇಲ್ಲ, ಆ ಥರ ಎಲ್ಲೋ ಇಂಥವನು ಇಂಥವನಿಗೆ ಬಸ್ತಿ ಮಾಡ್ದ ಅಂತ ಬರೋದು ಬಸ್ತಿಯಲ್ಲಿ ಏನಾದರೂ ಹೇಳಿ ಹೇಳಿರ್ಬೋದು ಅಷ್ಟೇ ಅಷ್ಟೇ ಹೊರತು ಅಥವಾ ವಿಗ್ರಹಗಳ ಕೆಳಗಡೆ ಹಾಕಿದ್ದಾನೆ ಮಲ್ಲಿತಮ್ಮ ಅಥವಾ ಇನ್ನೊಂದು ಮಲ್ಲಿ ಅಣ್ಣ ಅಥವಾ ಇನ್ನೊಂದು ಬೇರೆ ಬೇರೆ ಹೆಸರುಗಳು, ಈ ಥರ ಆ ವಿಗ್ರಹಗಳ ಕೆಳಗಡೆ ಇರ್ತಕ್ಕಂಥ ಹೆಸರುಗಳು ನೋಡಿಕೊಂಡು ಇಂಥ ಶಿಲ್ಪಿ ಈ ವಿಗ್ರಹ ಕೆದ್ದ ಅಂತ ಹೇಳ್ಬೋದು ಅಷ್ಟೇ ಹೊರತು ಬಟ್ ಅವನು ಯಾರು, ಎಲ್ಲಿಂದ ಬಂದ, ಹೇಗೆ ಬಂದ ಗೊತ್ತಿಲ್ಲ.
ಎಲ್ಲೂ. ಹ್ಞೂ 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 ಓಕೆ, ಅವನ ಹಿನ್ನೆಲೆ ಇಲ್ಲ.
ಆದರೆ ಕೆಲವು ಸಾರಿ ಏನು ಮಾಡ್ತಾರೆ, ಬಳ್ಳಿಗಾವಿಯ ಮಾಚೋಜ ಮಾಡ್ದ, ಬಳ್ಳಿಗಾವಿಯ ಇನ್ಯಾರೋ ಒಬ್ಬರು ಮಾಡ್ದು ಅಂದಾಗ ಓ ಈ ಶಿಲ್ಪಿ ಬಳ್ಳಿಗಾವಿಯಿಂದ ಇಲ್ಲಿಗೆ ಬಂದಿದ್ದಾನೆ ಅಂತ ನಾವು ಹೇಳ್ಬೋದು ಅಷ್ಟೇ.
ಹ್ಞೂ ಹ್ಞೂ ಲಿಂಕ್ ಮಾಡ್ಕೊಳ್ಳೋದು.
ಈಗ ಈಗ ಬಳ್ಳಿಗಾವಿಯ ಹೆಸರು ನಮಗೆ ಹೊಯ್ಸಳರ ಇದರಲ್ಲಿ, ಹಳೆಬೀಡು ಇದರಲ್ಲಿ ಮತ್ತು ಬೇಲೂರಲ್ಲಿ ಕೆಲವು ಕಡೆ ಬರುತ್ತೆ ಅದು.
ಹೌದು.
ಈ ಬಳ್ಳಿಗಾವಿ ಅಂತ ಬಂದ ತಕ್ಷಣ ನಾವೇನು ಮಾಡ್ತೀವಿ, ಅವನು ಇವನು ಮೂಲದವನು ಬಳ್ಳಿಗಾವನು ಇವನು ಅಂತ. ಸೊ ಅಷ್ಟೇ ಹೇಳ್ಬೋದು ಅಷ್ಟೇ ಹೊರತು ಬಳ್ಳಿಗಾವಿಯಲ್ಲಿ ಮತ್ತೆ ಯಾರಿದ್ರು, ಬಳ್ಳಿಗಾವಿಗೆ ಅವನು ಎಲ್ಲಿಂದ ಬಂದ ಅದೇ ನಮ್ಗೆ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ
ಏಕೆ ತಲೆತಲೆಮಾರುಗಳಿಂದ ಬಂದುಬಿಟ್ಟಿರ್ತಾರೆ. ಮತ್ತೆ ಅವನು ವಾಪಸ್ ಹೋದ್ನ ಇಲ್ಲೋ ಗೊತ್ತಿಲ್ಲ ಅದನ್ನು. ಈ ಹಳೆಬೀಡಿಂದ ಮತ್ತೆ ಬಳಿಗಾವಿಗೆ ಹೋದ್ನ ಗೊತ್ತಿಲ್ಲ ನಮಗದು.
ಕರೆಕ್ಟ್. ಹೌದೌದು
ಏಕೆಂದರೆ ರಾಜ್ಯಗಳ ಅನ್ಸರ್ಟೈನಿಟಿ ಅಲ್ವಾ, ರಾಜ್ಯಗಳ ಅನ್ಸರ್ಟೈನಿಟಿ, ನಮ್ಮ ಪ್ರಾಣಗಳು ಅನ್ಸರ್ಟೈನಿಟಿ ಅಷ್ಟೇ.
ಹೌದು, ನಿಜ. ಅವನಿಗೆ ಎಲ್ಲಿ ಪೋಷಣೆ ಸಿಗುತ್ತೆ ಅಲ್ಲಿ ಹೋಗ್ತಾನೆ ಇರ್ತಾನೆ.
ಅಲ್ಲಿ ಬರ್ತಾಯಿತ್ತು ಅಷ್ಟೇ ಅಷ್ಟೇ, ಅದೇ ಅಷ್ಟೇ ಅಷ್ಟೇ.
ಹಾಗಾಗಿ ಅವನು ಇಂಥ ಕಡೆ ಅಂತ ಹೇಳೋಕ್ಕಾಗೋದು ಕಷ್ಟ ಅನಿಸುತ್ತೆ ಸರ್. ಈಗ ನಮ್ಗೆ ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಭಗವದ್ಗೀತೆ ಆಗಲಿ, ಇವುಗಳದ್ದು ಪ್ರತಿಗಳು ಅಂತ ನಮಗೆ ಮೊದಲನೇ ಯಾವಾಗ ಸಿಕ್ಕಿದಾವೆ ಸರ್? ಮೊದಲು ಪ್ರತಿಗಳು ಅಂದ್ರೆ ಯಾರ್ದದು ಸಿಕ್ಕಿರೋದು, ಯಾವ ಭಾಷೆಯಲ್ಲಿ ಸಿಕ್ಕಿದೆ, ಯಾವ ಕಾಲದಲ್ಲಿ ಸಿಕ್ಕಿರ್ಬೋದು?
ಈಗ ಇಲ್ಲ ಇಲ್ಲ ಆ ಥರ ನಾವು ಇದು ಯಾ ಕಾಪಿನೇ ಆಗಲಿ ಎಲ್ಲ ಕಾಪಿನೇ ಸಿಗೋದು ನಿಮಗೆ, ಒರಿಜಿನಲ್ ಯಾವ್ದು ಸಿಗೋದಿಲ್ಲ.
ಒರಿಜಿನಲ್ ಬೇಡ, ಕಾಪಿ.
ಚಂದ್ರಸಾಗರ ವರ್ಣಿದ್ದು ಮಾತ್ರ ಒರಿಜಿನಲ್ ಸಿಕ್ಕಿದೆ ಅಂತ ನಮ್ಮ ಹಂಪನ ಅವರು ಹೇಳಿದ್ದಾರೆ.
ಹೌದಾ?
ಹೌದು, ಹಂಪ ಅವ್ರದ್ದು ಬಹುಶಃ ಅವರೊಬ್ಬರದ್ದು ಅವ್ರದ್ದು ಕಂಠ ಎಲ್ಲ ಸಿಕ್ಕಿದೆ ಅಂತ ಅವರು ಅವ್ರು ಹೇಳ್ತಕ್ಕಂಥದ್ದು. ಅಂದರೆ ಒಂದು ತಲೆಮಾರು ಅಷ್ಟೇ, ಒಂದು ಎರಡು ತಲೆಮಾರು ಸಿಕ್ಕಿದೆ ಅನ್ನೋ ಥರದಲ್ಲಿ. ಉಳಿದ ಯಾರ್ದು ಕೂಡ ನಮಗೆ ಒರಿಜಿನಲ್ ಸಿಕ್ಕಿಲ್ಲ,
ಹ್ಞೂ ಹ್ಞೂ
ಆಯಿತಾ. ಒರಿಜಿನಲ್ ಯಾಕೆ ಸಿಕ್ಕಿಲ್ಲ ಅಂದರೆ ಅವನ ಕಾಲಕ್ಕೆ ಅದು ಅದು ಇರೋದಿಲ್ಲ.
ಅದೇ ಅದೇ ಒರಿಜಿನಲ್ ಸಿಗುತ್ತೆ.
ಯಾಕೆಂದರೆ ಪ ನಾವು ಈಗ ಪುಸ್ತಕನ ನಾವು ಓದೋಕ್ಕೆ ತೆಗೆದುಕೊಂಡಾಗ ಒಂದು ಕೈ ಬದಲಾಗಿ ಎರಡು ಕೈ ಬದಲಾಯಿಸಿದ ಮೂರನೇ ಕೈಗೆ ಅದು ಪೇಜ್ ಪೇಜ್ ಬರ್ತಾ ಇರ್ತದೆ.
ಹ್ಞೂ
ಅದೇ ಥರನೇ ಅದನ್ನು ಪಠಿಸೋದಕ್ಕೆ ಇಟ್ಕೊಳ್ತಾ ಇದ್ರಲ್ಲ, ಪಠಿಸ್ತಕ್ಕಂಥ ಸನ್ನಿವೇಶದಲ್ಲಿ ಪೇಜ್ಗಳವೆಲ್ಲ ಹೊರ್ಟೋಗೋದು. ಮತ್ತು ಪೂಜೆ ಮಾಡುವಾಗ ಒಂದು ನೀರು ಒಂದು ತ ಒಂದು ತಂಡಿನ ಹೊಡೆದ್ರೆ ಅದು ಹಂಗೆ ಅಂಟ್ಕೊಂಡ್ಬಿಡ್ತಾಯಿತ್ತು.
ಕರೆಕ್ಟ್ ಕರೆಕ್ಟ್.
ಹೀಗಾಗಿ ಹಾಳಾಗಿರೋದು ಜಾಸ್ತಿ. ಅಂಥ ಸನ್ನಿವೇಶದಲ್ಲಿ ಕಾಪಿ ಅಪ ಕಾಪಿ ಅಸ್ ನಮ್ಗೆ ಸಿಗ್ತಕ್ಕಂಥದ್ದು ಒಂದು ಇದರ ಪ್ರತಿಯ ಪ್ರತಿಗಳು ನಮಗೆ ಸಿಗುತ್ತೆ.
ಅದೇ ಆ ಪ್ರತಿಯ ಪ್ರತಿಗಳಲ್ಲಿ ಮೊದಲು ಡಿಕ್ಲೇರ್ ಮಾಡ್ಕೊಂಡಿರುವಂಥದ್ದು ಓಲ್ಡೆಸ್ಟ್ ಅನ್ನೋ.
ಹ್ಞೂ ಇಲ್ಲ, ಅದನ್ನು ಈಗ ಅದನ್ನು ನಾವು ತೀರ್ಮಾನ ಮಾಡೋಕ್ಕಾಗೋದಿಲ್ಲ. ಅದನ್ನೊಂದು ಒಂದು ಒಂದು ಈಗ ಮಹಾಭಾರತವನ್ನು ಎಡಿಟ್ ಮಾಡುವಾಗ ಪೂನಾದಲ್ಲಿ ಅದಕ್ಕೊಂದು ಕಮಿಟಿನೇ ಮಾಡ್ತಾರೆ.
ಹ್ಞೂ
ಆ ಕಮಿಟಿ ಮಾಡಿ ನೂರಾರು ಹಸ್ತಪ್ರತಿಗಳನ್ನ ತರಿಸ್ಕೊಂಡು ಯಾವುದು ಅಂದರೆ ಯಾವುದು ಹತ್ರ ಪಾಠ ಈ ಹಸ್ತಪ್ರತಿಗಳಲ್ಲಿ ಸಿಕ್ಕಿರ್ತಕ್ಕಂಥ ಪಾಠ ಯಾವುದು ಸಮ ಮೂಲಕ್ಕೆ ಹತ್ರವಾಗಿದೆ, ಯಾವುದು ಸೇರ್ಪಡೆಗಳಾಗಿದೆ, ಇದನ್ನೆಲ್ಲ ತೆಗೆದು ಒಂದು ಇದು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಿಮಗೆ ಮಹಾಭಾರತ ರಾಮಾಯಣದನ್ನು ಅಷ್ಟು ಸಲೀಸಾಗಿ ನೀವು ನಾವು ಮಾತಾಡೋ ಸುಲಭವಾಗಿ ಮಾಡೋಕ್ಕಾಗೋದಿಲ್ಲ ಕೆಲಸ.
ಹ್ಞೂ ಹ್ಞೂ
ಅದಕ್ಕೊಂದು ಒಂದು ದೊಡ್ಡ ಒಂದು ಪಡೆನೇ ಬೇಕಾಗುತ್ತೆ. ಅದನ್ನು ರಾಮಾಯಣವನ್ನು ಮಾಡೋ ಇದು ಮಹಾಭಾರತವನ್ನು ಮಾಡಿದ್ರು. ಮಹಾಭಾರತವನ್ನು ಎಡಿಟ್ ಮಾಡುವಾಗ ಸುಕ್ತಣ್ಕರ್ ಮತ್ತು ಬೇರೆ ಬೇರೆಯವರೆಲ್ಲ ಇದರಲ್ಲಿ ಪೂನಾದಲ್ಲಿ ಭಂಡಾರ್ಕರ್ ಇನ್ಸ್ಟಿಟ್ಯೂಟಲ್ಲಿ ಎಲ್ಲ ಒಂದು ಕಡೆಗೆ ಸೇರಿ ಅವರು ಆ ಕೆಲಸವನ್ನು ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಅದರ ಮೂಲಕ್ಕೆ ಸಮೀಪಕ್ಕೆ ಹೋಗ್ತಾರೆ ಅಷ್ಟೇ.
ಹ್ಞೂ
ಸೇರ್ಪಡೆಗಳೆಲ್ಲ ತೆಗೆದು ಹೀಗಿದ್ದಿರ್ಬೋದು ಅಂತ. ಬಟ್ ಯಾರು ಸೇರ್ಪಡೆ ಮಾಡಿದ್ರು ಈಗ ಇನ್ನೊಬ್ಬರು ಪ್ರಶ್ನೆ ಮಾಡ್ಬೋದು ಅದನ್ನು, ಇಲ್ಲ ಅದೇ ಸರಿ ಇತ್ತು ಅಂತ ಹೇಳ್ಬೋದು ನಾಳೆ.
ಅದೇ ಅದೇ ಬಹುಶಃ ನಮಗೆ ಸಿಕ್ಕಿದ್ರೆ ಸಂಸ್ಕೃತ ಭಾಷೆಯಲ್ಲಿ ಸಿಗುತ್ತೆ, ಬೇರೆ
ಅಲ್ಲ, ಸಂಸ್ಕೃತ ಭಾಷೆಯಲ್ಲಿ ಇರ್ತಕ್ಕಂಥದ್ದು ನಿಮ್ಮ ಮೂಲ ಮಹಾಭಾರತ ಇರ್ತಕ್ಕಂಥ ಸಂಸ್ಕೃತ ಭಾಷೆನೇ ಅದು.
ಲಿಪಿ ಯಾವುದ್ರಲ್ಲಿರ್ಬೋದು ಸರ್?
ಲಿಪಿ ಆಯಾ ಪ್ರಾಂತ್ಯ, ಈಗ ಕರ್ನಾಟಕ ಆದರೆ ಕನ್ನಡದಲ್ಲಿ ಬರೆದಿರ್ತಾರೆ, ಗುಜರಾತ್ ಆದರೆ ಗುಜರಾತಿ ಲಿಪಿಯಲ್ಲಿ ಪಾಠ ಆಗಿರ್ತಾರೆ.
ಕರೆಕ್ಟ್. ಬಟ್ ಮೊದಲನೇದು ಅಂತ ಯಾರು ಏನು ಡಿಕ್ಲೇರ್ ಮಾಡ್ಕೊಂಡಿಲ್ಲ.
ಇಲ್ಲ ಇಲ್ಲ, ಈ ಮೊದಲನೇ ಪ್ರತಿ ಎರಡನೇ ಪ್ರತಿ ಅಂತ ಎಲ್ಲೂ ಸಿಕ್ಕಿಲ್ಲ. ಮೂಲಕ್ಕೆ ಸಮೀಪ ಇರ್ತಕ್ಕಂಥ ಗುರುತಿಸ್ತಾ ಹೋಗ್ತಾರೆ ಇವರು ಅಷ್ಟೇ.